ಚಿಕ್ಕಮಗಳೂರು ನಗರದ ರಾಮನಹಳ್ಳಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಗಣ್ಯರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ದೊಡ್ಡಮಲ್ಲಪ್ಪ ಅವರು ಮಾತನಾಡಿ, ಈ ಭಾಗದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯ ಒದಗಿಸಲು ಅನುಕೂಲವಾಗುವಂತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ರಾಮನಹಳ್ಳಿ ಹಾಗೂ ಸುತ್ತಮುತ್ತಲಿನ ನಿವಾಸಿಗಳಿಗೆ ಆರೋಗ್ಯ ಸಮಸ್ಯೆ ಉಂಟಾದಾಗ ಎರಡು ಮೂರು ಕಿಲೋಮೀಟರ್ ಇರುವ ಜಿಲ್ಲಾಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಬೇಕು. ಆದರೆ ಇಲ್ಲಿ ಆಸ್ಪತ್ರೆ ನಿರ್ಮಾಣವಾದರೆ ಹತ್ತಿರದಲ್ಲೇ ಚಿಕಿತ್ಸೆಯನ್ನ ಪಡೆದುಕೊಳ್ಳಬಹುದು ಎಂದರು.
ಇಂದು ಉದ್ಘ ಉದ್ಘಾಟನೆ ಆದಂತಹ ಗುದ್ದಲಿ ಪೂಜೆ ಅಥವಾ ಏನು ಶಂಕುಸ್ಥಾಪನೆ ಅಂತ ಕರಿತೀವಿ, ಉದ್ಘಾಟನೆ ಆದಂತಹ ಈ ಜಾಗ ಆ, ರಾಮನಹಳ್ಳಿ ಉಪಕೇಂದ್ರದ ಉಪಕೇಂದ್ರ ಕಟ್ಟಡದ ಉದ್ಘಾಟನೆ. ಇದು ಆ, ಕೈಮರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುತ್ತೆ. ಈ ಆಸ್ಪತ್ರೆ ಈ ಈ ಜಾಗ ಸೂಕ್ತ ಅಂತೇಳಿ ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದಿನಿಂದಲೂ ಕೂಡ ಆರೋಗ್ಯ ಇಲಾಖೆಯಿಂದ ಆ, ಹಣ ರಿಲೀಸ್ ಮಾಡಿ ಆ, ಕಟ್ಟಡ ಕಟ್ಟಲಿಕ್ಕೆ ಬಂದಾಗೆಲ್ಲ ಇಲ್ಲಿನ ಕೆಲವರು ಕಿಡಿಗೇಡಿಗಳು ವಾಪಸ್ ಕಳಿಸಿ ಸುಮಾರು ಸರಿ ಆಗುವಂಥ ಅವಕಾಶವನ್ನು ತಪ್ಪಿಸ್ಕೊಟ್ಟಿದ್ರು. ಬೇರೆ ಏನೇನೋ ಅವರು ದುರುದ್ದೇಶಕ್ಕೋಸ್ಕರ ನೋಡಿ ಈ ಜಾಗನ ಎಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಇಲ್ಲಿ ಒಂದು ಉರ್ದು ಶಾಲೆ ಇದೆ, ಇನ್ನೊಂದು ಅಂಗನವಾಡಿ ಆ, ಮಕ್ಕಳಿದ್ದಾರೆ, ಅಂಗನವಾಡಿ ಟೀಚರ್ ಇದ್ದಾರೆ. ಅವ್ರಿಗೆ ಯಾರಿಗೂ ಕೆಲಸ ಮಾಡ್ಲಿಕ್ಕೂ ಬಿಡ್ತಿಲ್ಲ. ಅಲ್ಲಿ ಒಂದು ಇರುವಂಥ ಕಾಂಪೌಂಡ್ನೆಲ್ಲ ಒಡೆದಾಕಿ, ಕಾಂಪೌಂಡ್ನಿಂದ ಒಳಗೆ ಬಂದು ಚರಂಡಿ ಎಲ್ಲ ಮಾಡಿ, ಚರಂಡಿ ನೀರೆಲ್ಲ ಒಡೆದಾಕಿ, ಚರಂಡಿ ನೀರೆಲ್ಲ ಒಳಗೆ ಬರಂಗೆ ಮಾಡಿ ಫುಲ್ ಗಲೀಜು ಮಾಡಿ ಅವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ರು. ಸೊ ಈ ಸಾರಿ ಆ, ಇದಕ್ಕೆ ಹಣ ರಿಲೀಸ್, ಅರವತ್ತೈದು ಲಕ್ಷ ಹಣ ರಿಲೀಸ್ ಆಗಿದೆ.
ಹೊರದೇಶದಲ್ಲಿ ಹಣ ಎಷ್ಟು ಬೇಕಾದ್ರೂ ಕೊಡ್ತಾರೆ, ಸಮಯಕ್ಕೆ ಕೊಡೋದು ಕಷ್ಟ. ಅಂಥದ್ರಲ್ಲಿ ನಮ್ಮ ಪ್ರೇಮ್ ಕುಮಾರ್ ಅವರು, ದೊಡ್ಡಮಲ್ಲಪ್ಪ ಅವರು, ಮತ್ತು ಇಲ್ಲಿ ಹಿರಿಯರಂಥ ಮಂಜಣ್ಣವರು, ಗಂಗಾಧರ್ ಅವರು, ಮತ್ತು ಇಲ್ಲಿ ಪ್ರಾಥಮಿಕವಾಗಿ ಇಲ್ಲಿ ಈ ಸ್ಥಳದಲ್ಲಿ ನಾನು ಇನ್ನೊಂದು ನೆನಪು ಮಾಡ್ತೀನಿ. ಈ ಸಂದರ್ಭದಲ್ಲಿ ನಮಗೆ ಮುಖ್ಯವಾದ ಪಾತ್ರಧಾರಿ ಕೆಂಚಯ್ಯನವರು. ಅವ್ರು ತೀರು ಹೋಗಿರ್ಬೋದು. ಆ ಪುಣ್ಯಾತ್ಮ ಎಲ್ಲರೂ ಇದು ಇಲ್ಲಿ hospital ಬೇಡ ಅಂದಾಗ ಮಾಜಿ ಉಪಾಧ್ಯಕ್ಷರು, ಕನಸು ಅವರು.
ಮಾಜಿ ಮಾಜಿ ನಗರಸಭಾ ಉಪಾಧ್ಯಕ್ಷರು, ಅವ್ರದ್ದು ಕನಸಿದು,
ಆ ಪುಣ್ಯಾತ್ಮ ರಾಜಕೀಯದಲ್ಲಿದ್ದರು, ಏನೇ ಇದ್ರು ನಮ್ಗೆ hospital ಬೇಕೇ ಬೇಕು ಅಂತ ಹೇಳಿ ಕೂತ್ಕೊಂಡಂಥ ಮನುಷ್ಯ ಇವತ್ತು ಅವರು ನಮ್ಮ ಈ ಬದುಕಿದ್ರೆ ಅವರು ನಿಜವಾಗ್ಲೂ ಆದ್ರೆ ಆ ಭಗವಂತನಲ್ಲಿ ಅವರ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನಾನು ಬಯಸ್ತೀನಿ.
ಇಲ್ಲ ಆಸ್ಪತ್ರೆ ಬದುಕಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು.
ಯಾಕೆಂದ್ರೆ.
ನಮ್ಮ ಗ್ರಾಮಸ್ಥರು, ಆಮೇಲೆ ಅಲ್ಪಸಂಖ್ಯಾತರು ಎಲ್ಲರೂ ಸಹಕಾರದಿಂದನೂ ಕೂಡ ಇದಾಗ್ತಾಯಿದೆ. ಮುಖ್ಯವಾಗಿ ಈ hospital ಹಾಕ್ಬೇಕನ್ನೋದು ನಮ್ಮ ಕನಸು. ನಮ್ಮ ಕನಸು ಇವತ್ತು ನನಸಾಗಿದೆ. ಹಾಗೆ ನಮ್ಮ ಬೆಂಕಿ ಅವರು ಕನಸ್ಕೊಂಡಿದ್ರು. ಅವರು ಪ್ರತಿ ಇದರಲ್ಲೂ ಕೂಡ hospital ಬೇಕು ಅಂತ ಅವರು ತುಂಬ ಓಡಾಡಿದ್ರು. ಹಾಗಾಗಿ ದೊಡ್ಡಮಲ್ಲಪ್ಪ ಡಾಕ್ಟರ್ ಇರ್ಬೋದು, ಗುರುವೇಶ್ ಗೌಡ್ರು ಇರ್ಬೋದು, ಮತ್ತು ನಮ್ಮ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಸಹಕಾರದಿಂದ ಇವತ್ತು ಈ hospital ಇವತ್ತು ಶಂಕುಸ್ಥಾಪನೆಗೆ ಒಂದು ಸಾಕ್ಷಿಯಾಗಿದ್ದಾರೆ.
ಆಸ್ಪತ್ರೆ ಕಾರ್ಯಕ್ರಮದಿಂದ ಒಳ್ಳೇದಾಗುತ್ತೆ. ಇದನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಕೇಳ್ತೀನಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು, ಸುತ್ತಮುತ್ತಲಿನ ನಿವಾಸಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.